ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೋಣ. ಓರೆ ಗುಣಾಕಾರದ ಮುಂದುವರೆದ ಭಾಗ. ನಿನ್ನೆ ಎರಡಂಕಿ ಸಂಖ್ಯೆಯಿಂದ ಎರಡಂಕಿ ಸಂಖ್ಯೆ ಗುಣಿಸೇವಿ, ಇವತ್ತು ಮೂರಂಕಿ ಸಂಖ್ಯೆಯಿಂದ ಮೂರಂಕಿ ಸಂಖ್ಯೆಯನ್ನು ಗುಣಿಸೋದು. ಇದಕ್ಕೆ ಐದು ಸ್ಟೆಪ್ಗಳ ನೆನಪಿರ್ಬೇಕು. ಮೊದಲೇಕೆ ಏನು ಮಾಡ್ಬೇಕು ನೀವು? ಬಿಡಿ ಸ್ಥಾನದ ಸಂಖ್ಯೆಗಳನ್ನ ಗುಣಿಸ್ಬೇಕು. ಒಂದೇ ಸಾಲಿನ ಮೂರು ಎರಡ ಮೂರ್ಲೆ ಆರು.
ಆರು.
ನೆಕ್ಸ್ಟ್ ಎರಡನೇ ಸ್ಟೆಪ್ ಏನು ಮಾಡ್ಬೇಕಂದ್ರೆ ಒಂದನೇ ಸಾಲು ಮತ್ತು ಎರಡನೇ ಸಾಲನ್ನು ಕ್ರಾಸ್ ಗುಣಾಕಾರ ಮಾಡಬೇಕು, ಓರೆ ಗುಣಾಕಾರ. ಒಂದು ಮೂರ್ಲೆ ಮೂರು, ಎರಡು ಪೂಜಿಲೆ ಇವನ್ನೆರಡು ಕೂಡಿಸ್ರಿ, ಮೂರು ಜೀರೋ ಎಸ್ ಮೂರು. ಎರಡನೇ ಸ್ಟೆಪ್. ನೆಕ್ಸ್ಟ್ ಮೂರನೇ ಸ್ಟೆಪ್ ಏನಂದ್ರೆ ಒಂದನೇ ಸಾಲು ಮತ್ತು ಕೊನೆಯ ಸಾಲು ಕ್ರಾಸ್ ಗುಣಾಕಾರ. ಎರಡ ಒಂದಲೇ
ಎರಡು.
ಎರಡ ಮೂರ್ಲೆ ಜೊತೆಗೆ ಮಧ್ಯದ ಸಾಲನ್ನು ಗುಣಿಸ್ಬೇಕು ಹಿಂಗೆ.
ಆರು.
ಒಂದು ಜೀರೋ ಒಂದು ಪೂಜಿಲೆ
ಪೂಜಿ.
ಕೂಡಿಸ್ರಿ. ಎರಡು ಆರು
ಎಂಟು.
ಎಂಟು ಜೀರೋ ನೆಕ್ಸ್ಟ್ ನಾಲ್ಕನೇ ಸ್ಟೆಪ್ ಏನಂದ್ರೆ ಮಧ್ಯದ ಸಾಲು ಮತ್ತು ಕೊನೆಯ ಸಾಲನ್ನು ಕ್ರಾಸ್ ಗುಣಾಕಾರ ಮಾಡ್ಬೇಕು, ಕೊನೆ ಗುಣಾಕಾರ.
ಎಂಟು.
ಒಂದು ಒಂದ್ಲೆ ಎರಡು ಪೂಜಿಲೆ ಕೂಡಿಸ್ರಿ, ಒಂದು ಜೀರೋ ನೆಕ್ಸ್ಟ್ ಕೊನೆಯ ಹಂತ ಏನಂದ್ರೆ ಮೊದಲನೇ ಸಾಲನ್ನು ಏನು ಮಾಡ್ಬೇಕು?
ಒಂದು. ಪೂಜಿ. ಒಂದು.
ಗುಣಿಸ್ಬೇಕು. ಎರಡು ಒಂದ್ಲೆ
ಎರಡು.
ಇದ್ರ ಉತ್ತರ 21,836. ಈ ರೀತಿಯಾಗಿ ಒರೇ ಗುಣಾಕಾರ ಮಾಡೋದ್ರ ಮೂಲಕ ಒಂದೇ ಸಾಲಿನೊಳಗೆ ನಾವು ಉತ್ತರವನ್ನು ತಗೊಂಡು ಬರ್ಬೋದು. ಎಲ್ಲರಿಗೂ ಧನ್ಯವಾದಗಳು.